ಹರಿನಾಮಕ್ಕೆ ಹರಿದಾಸರು ಕರಗುವರಲ್ಲದೆ ನರಕ ಭಾಜನರು ಅಲ್ಪ ಮೂಢರು ಕರಗುವರೇ. ಹರಿಯ ನಾಮಕ್ಕೆ ಹರಿದಾಸರು ಕರಗುವರಲ್ಲದೆ ನರಕ ಭಾಜನರು ಅಲ್ಪ ಮೂಢರು ಕರಗುವರೇ. ಗುರು ಹಿರಿಯರಿಗೆ ಎರಗದವಗೆ ಹರಿಭಕುತಿ ಸೊಗಸುವುದೇ. ಗುರು ಹಿರಿಯರಿಗೆ ಎರಗದವಗೆ ಹರಿಭಕುತಿ ಸೊಗಸುವುದೇ. ಕೆರಹು ತುಂಬ ತಿಂಬ ನಾಯಿಗೆ, ಕೆರಹು ತಿಂಬ ನಾಯಿಗೆ ತುಪ್ಪ ಸಕ್ಕರೆ ಸೊಗಸುವುದೇ. ಕೆರಹು ತಿಂಬ ನಾಯಿಗೆ ತುಪ್ಪ ಸಕ್ಕರೆ ಸೊಗಸುವುದೇ. ಚಂದ್ರಕಿರಣಕ್ಕೆ ಚಂದ್ರಕಾಂತ, ಚಂದ್ರಕಿರಣಕ್ಕೆ ಚಂದ್ರಕಾಂತ ಒಸರುವುದಲ್ಲದೆ ಉರುಗಲ್ಲು ಒಸರುವುದೇ ಶ್ರೀಕೃಷ್ಣ. ಸುಂದರವಾಗಿ ವ್ಯಾಸರಾಯ ಗುರುಗಳು ಹೇಳ್ತಾ ಇದ್ದಾರೆ. ಹರಿನಾಮಕ್ಕೆ ಹರಿದಾಸರು ಕರಗ್ತಾರೆ. ಮೂಢರು ಅವರಿಗೆ ಹರ ಹರಿಭಕುತಿಯ ಸುಖ ಏನು ಅಂತ ಗೊತ್ತಿದೆಯಾ? ಹರಿಭಕುತಿಯ ಸುಖ ಗೊತ್ತಿರೋದು ಹರಿಗೆ, ಹರಿಯ ದಾಸರಾದವರಿಗೆ ಅದು ಏನು ಅಂತ ಗೊತ್ತು. ಹರಿಯ ದಾಸರಿಗೆ ಹರಿಭಕುತಿಯ ಸುಖ. ಅದನ್ನೇ ವ್ಯಾಸರಾಯ ಗುರುಗಳು ಅತ್ಯಂತ ಸುಂದರವಾಗಿ ಹೇಳಿದ್ದಾರೆ. ಈ ದಿವ್ಯ ಸಂದೇಶದೊಂದಿಗೆ ಈಗ ನಾನು ಕರಿತಾ ಇದ್ದೀನಿ Canara English higher primary school Dongarkeri ಇದರ ತಂಡ ಅದ್ಭುತವಾಗಿ ನಿಮ್ಮ ಮುಂದೆ ಈಗ ಭಜನೆಯನ್ನ ಪ್ರಸ್ತುತಪಡಿಸ್ತಾರೆ. ಅವರಿಗೆ ಶುಭ ಹಾರೈಸ್ತಾ ನೀವು ರೆಡಿ ಇದ್ದರೆ ಶುರು ಮಾಡಬಹುದು.
ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಸಾಂಬನ ಪ್ರೀತಿ ಪುತ್ರನೇ, ಶರಣು ಸಾಂಬನ ಪ್ರೀತಿ ಪುತ್ರನೇ, ಶರಣು ಜನರಿಗೆ ಮಿತ್ರನೇ. ಆ ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ.
ಮೂಷಿಕಾಸನ ಶೇಷಭೂಷಣ ಶೇಷ ವಿಘ್ನ ವಿನಾಯಕ. ಮೂಷಿಕಾಸನ ಶೇಷಭೂಷಣ ಶೇಷ ವಿಘ್ನ ವಿನಾಯಕ. ದಾಸ ಪುರಂದರ ವಿಠಲೇಶನ ಈಶ ಗುಣಗಳ ಹೊಗಳುವೆ. ದಾಸ ಪುರಂದರ ವಿಠಲೇಶನ ಈಶ ಗುಣಗಳ ಹೊಗಳುವೆ. ಆ ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಕಾಮಿನಿ ಸಂಗದೂರನೇ. ಕಾಮಿನಿ ಸಂಗದೂರನೇ.
ವಂದಿಪೆ ನಮ್ಮ ಮುದ್ದು ಶಾರದೆ, ಶರಚಂದಿರವದನೆ ಶಾರದೆ.
ವಂದಿಪೆ ನಮ್ಮ ಮುದ್ದು ಶಾರದೆ, ಶರಚಂದಿರವದನೆ ಶಾರದೆ. ವಂದಿಪೆ ನಮ್ಮ ಮುದ್ದು ಶಾರದೆ.
ಇಂದೀವರ ಶೇಷತಾನಂದ ಪ್ರಿಯ ದೇವಿ, ಕುಂದು ನೋಡದೆ ಶ್ರುತಿ ವಂದ್ಯೆ ಧ್ಯಾನವನಿಧಿ.
ಇಂದೀವರ ಶೇಷತಾನಂದ ಪ್ರಿಯ ದೇವಿ ಕುಂದು ನೋಡದೆ ಶ್ರುತಿ ವಂದೇ ಜ್ಞಾನವನಿ. ವಂದಿಪೆ ನಮ್ಮ ಮುದ್ದು ಶಾರದೆ, ಶರಚಂದಿರವದನೆ ಶಾರದೆ. ವಂದಿಪೆ ನಮ್ಮ ಮುದ್ದು ಶಾರದೆ.
ಪಾತಕಿಗಳೊಡನಡೆ ನಿನ್ನ ಭೂತಾಬ್ಜ ಪದ ಭಜಿಸಿದೋದೆನಾ.
ಪಾತಕಿಗಳೊಡನಾಡೆ ನಿನ್ನ ಭೂತಾಬ್ಜ ಪದ ಭಜಿಸಿ ಹೋದೆನಾ.
ಪಾತಕವಣಿಸದೆ ಸೀತಾರಮಣ ಜಗನ್ನಾಥ ವಿಠಲನಂಗ್ರಿ ಗೀತಾಮೃತವ ನುಡಿಸು.
ಪಾತಕವೆಣಿಸದೆ ಸೀತಾರಮಣ ಜಗನ್ನಾಥ ವಿಠಲನಂಗ್ರಿ ಗೀತಾಮೃತವನು. ವಂದಿಪೆ ನಮ್ಮ ಮುದ್ದು ಶಾರದೆ, ಶರಚಂದಿರವದನೆ ಶಾರದೆ. ವಂದಿಪೆ ನಮ್ಮ ಮುದ್ದು ಶಾರದೆ, ಶಾರದೆ, ಶಾರದೆ.
ಶ್ರೀ ಜ್ಞಾನರಾಜೇ ಕೇಲಾ ಉಪಕಾರ, ಶ್ರೀ ಜ್ಞಾನರಾಜೇ ಕೇಲಾ ಉಪಕಾರ, ಮಾರ್ಗ हा निर्धार राकवीळा विठेवरे उभा वैकुंठा नायक आणि चंद्रभाग पुंडरीक अविनाशी पंढरी भूमी वरे केळा. प्रत्यक्षरा कविळा वैकुंठ सेनामणे चला जाऊ तया ख्याया पांडुरंग सखाया भेटावया पांडुरंग सखया भेटावया सखा माझा सखा माझा सखा माझा ज्ञानेश्वरा, सखा माझा ज्ञानेश्वरा, सखा माझा ज्ञानेश्वरा, सखा माझा ज्ञानेश्वरा. विष्णुचा अवतार, विष्णुचा अवतार, विष्णुचा अवतार, सखा माझा ज्ञानेश्वरा, सखा माझा ज्ञानेश्वरा, सखा माझा ज्ञानेश्वरा, सखा माझा ज्ञानेश्वरा. ज्ञानेश्वरांच्या चरणी चरणी, ज्ञानेश्वरांच्या चरणी चरणी, ज्ञानेश्वरांच्या चरणी चरणी, ज्ञानेश्वरांच्या चरणी चरणी. आ, आ, ज्ञानेश्वरांच्या चरणी चरणी, ज्ञानेश्वरांच्या चरणी चरणी, सेनाला लोटांगणी, सेनाला लोटांगणी, सेनाला लोटांगणी, सेनाला लोटांगणी, विष्णूचा अवतार, विष्णूचा अवतार, विष्णूचा अवतार, सखा माझा ज्ञानेश्वरा, सखा माझा ज्ञानेश्वरा, सखा माझा ज्ञानेश्वरा, सखा माझा ज्ञानेश्वरा, ज्ञानेश्वरा, ज्ञानेश्वरा. ಸತತ ಮಗದಿ ಸಂತತ ಸೇವಿಪರಿಗೆ, ಸತತ ಮಗದಿ ಸಂತತ ಸೇವಿಪರಿಗೆ, ಅತೀತದಲ್ಲಿ ಮನೋರಥವ ಕೊಡುವೆನೆಂದು, ಅತೀತದಲ್ಲಿ ಮನೋರಥವ ಕೊಡುವೆನೆಂದು, ರಥವಾನೇರಿದ ರಾಘವೇಂದ್ರ ಸದ್ಗುಣಗಳ ಸಾಂದ್ರ, ರಥವಾನೇರಿದ ರಾಘವೇಂದ್ರ ಸದ್ಗುಣಗಳ ಸಾಂದ್ರ, ರಥವಾನೇರಿದ ರಾಘವೇಂದ್ರ. ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ, ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ, ಯತಿ ರಾಘವೇಂದ್ರ ಯತಿ ರಾಘವೇಂದ್ರ ಗುರು ರಾಘವೇಂದ್ರ ಯತಿ ರಾಘವೇಂದ್ರ, ಯತಿ ರಾಘವೇಂದ್ರ ಯತಿ ರಾಘವೇಂದ್ರ ಗುರು ರಾಘವೇಂದ್ರ ಯತಿ ರಾಘವೇಂದ್ರ, ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ, ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ, ಪತಿತಾರೋ ದಾರಿಯೇ ಪವನಕಾರಿಯೇ, ಪತಿತಾರೋ ದಾರಿಯೇ ಪವನಕಾರಿಯೇ, ಕರ ಮುಗಿವೆನು ದೊರೆಯೇ, ಕರ ಮುಗಿವೆನು ದೊರೆಯೇ, ಕ್ಷಿತಿಯೊಳು
ಗೋಪಾಲ ವಿಠಲನ ಸ್ಮರಿಸುತ್ತ,
ಗೋಪಾಲ ವಿಠಲನ ಸ್ಮರಿಸುತ್ತ,
ವಿಠಲ ಗೋಪಾಲ ವಿಠಲ.
ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ, ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ,
ಪ್ರತಿ ಮಂತ್ರಾಲಯದೊಳು ಅತಿ ಮೆರೆವ,
ಪ್ರತಿ ಮಂತ್ರಾಲಯದೊಳು ಅತಿ ಮೆರೆವ ರಥವ ನೇರಿದ ರಾಘವೇಂದ್ರ, ಸದ್ಗುಣಗಳ ಸಾಂದ್ರ ರಥವ ನೇರಿದ ರಾಘವೇಂದ್ರ, ಸದ್ಗುಣಗಳ ಸಾಂದ್ರ ರಥವ ನೇರಿದ ರಾಘವೇಂದ್ರ.
ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ.
ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ.
ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ,
ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ,
ರಾಮನಾಮ ಧ್ವನಿಗೆ ಮುಖ್ಯ ಪ್ರಾಣ ಬಂದ ಮನೆಗೆ,
ರಾಮನಾಮ ಧ್ವನಿಗೆ ಮುಖ್ಯ ಪ್ರಾಣ ಬಂದ ಮನೆಗೆ.
ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಪುರಂದರ ವಿಠಲನ ನೆನೆದು ಪಾಡುತ್ತಲೇ,
ಪುರಂದರ ವಿಠಲನ ನೆನೆದು ಪಾಡುತ್ತಲೇ,
ನೆನೆದು ಪಾಡುತ್ತಲೇ ಆಲಿಂಗನ ಮಾಡುತ್ತಲೇ,
ನೆನೆದು ಪಾಡುತ್ತಲೇ ಆಲಿಂಗನ ಮಾಡುತ್ತಲೇ,
ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ,
ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ,
ರಾಮನಾಮ ಧ್ವನಿಗೆ ಮುಖ್ಯ ಪ್ರಾಣ ಬಂದ ಮನೆಗೆ,
ರಾಮನಾಮ ಧ್ವನಿಗೆ ಮುಖ್ಯ ಪ್ರಾಣ ಬಂದ ಮನೆಗೆ.
ಸುಂದರ ಮೂರುತಿ
ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ, ಬಂದ ನಮ್ಮ ಮನೆಗೆ, ಬಂದ ನಮ್ಮ ಮನೆಗೆ. ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ, ಗಿರಿಯ ಬೆರಲಿ ಪೋತ ಕೂರ್ಮನಿಗೆ, ಧರೆಯನು ಧರಿಸಿದ ವರಹವತಾರಗೆ, ಚರಣನ ಕಾಯ್ದ ಶ್ರೀ ನರಸಿಂಹಗೆ. ಮಂಗಳಂ ಜಯ ಮಂಗಳಂ, ಮಂಗಳಂ ಶುಭ ಮಂಗಳಂ. ಬತ್ತಲೆ ನಿಂತಿಹ ಬೌದ್ಧನಿಗೆ, ಉತ್ತಮ ಹಯವೇರಿದ ಕಲ್ಕಿಗೆ, ಹತ್ತವತಾರದಿ ಭಕ್ತರ ಸಲಹುವ ಕೃಷಿ ಪುರಂದರ ವಿಠಲನಿಗೆ. ಮಂಗಳಂ ಜಯ ಶುಭ ಮಂಗಳಂ, ಮಂಗಳಂ ಜಯ ಶುಭ ಮಂಗಳಂ, ಮಂಗಳಂ ಜಯ ಶುಭ ಮಂಗಳಂ, ಮಂಗಳಂ ಜಯ ಶುಭ ಮಂಗಳಂ.
ಬೋಲೋ ಸಿಯಾಪತಿ ರಾಮಚಂದ್ರ ಕಿ ಜೈ.
Canara English Higher Primary School ಹಾಡಿದ್ದಾರೆ. ಚೆನ್ನಾಗಿ ಹಾಡಿದ್ದೀರಾ? ಏನನ್ನಿಸ್ತಾ ಇದೆ?
ಚೆನ್ನಾಗಿ ಮಾಡಿದ್ದೇವೆ ನಾವು.
That's what. ಆ ಕಾನ್ಫಿಡೆನ್ಸ್ ಇರಬೇಕು ಯಾವಾಗಲೂ, ಅಲ್ವಾ?
ಹೌದು ಸರ್,
ಯಾರು ಏನು ಬೇಕಾದ್ರೂ ಕೇಳಿ, ನಮಗೇನಾಗಬೇಕು, ನಾವು ಸರಿ ಹಾಡೋದು ಮುಖ್ಯ ಅಲ್ವಾ?
ಹೌದು.
That's what, ಅದೇ ಕರೆಕ್ಟ್. ಮೇಡಮ್, ನೀವೇನು ಹೇಳ್ತೀರಿ?
ತುಂಬ ಚೆನ್ನಾಗಿ ಹಾಡಿದ್ದೀರ. ಮೊದಲಿಗೆ ನಮಗೆ ನಾವು ನೀವು ಹಾಡುವಂಥ ಇಷ್ಟು ಸಾಹಿತ್ಯಗಳಾಗಲಿ, ಅದನ್ನು ಕೊಟ್ಟಂಥ ದಾಸವರೇಣ್ಯರು, ಅದಕ್ಕೆ ರಾಗ ಸಂಯೋಜನೆ ಮಾಡಿ ನಮಗೆಲ್ಲ ಕೊಟ್ಟಂಥ ಗುರುಗಳು ನಮ್ಮ ಪಕ್ಕದಲ್ಲೇ ಕೂತಿದ್ದಾರೆ. ಇವತ್ತು ಕೆಲವು ಮಕ್ಕಳು ಹಾಡಿದ ಹಾಡುಗಳು ಅವರೇ ಹಾಡಿದಂಥ ಹಾಡುಗಳು. ಹಾಗಾಗಿ ಅವರಿಗೆ ಮೊದಲು ನಾವು ಕೃತಜ್ಞತೆಗಳನ್ನು ಅರ್ಪಿಸಬೇಕು. ತುಂಬ ಚೆನ್ನಾಗಿ ಹಾಡಿದ್ದೀರಿ. ಅದು ಅಲ್ಲದೆ ತಬಲ ನುಡಿಸ್ಕೊಂಡು ನೀವು ಹಾಡ್ತಾ ಇದ್ದೀರಲ್ಲ, ತುಂಬ ಖುಷಿ ಆಯಿತು.
ಧನ್ಯವಾದ.
ತುಂಬ ಕಷ್ಟ, ಹಾರ್ಮೋನಿಯಂ ಆಗಲಿ ತುಂಬ ಚೆನ್ನಾಗಿತ್ತು, ಎಲ್ಲರ ಕೋಆರ್ಡಿನೇಷನ್ ಕೂಡ ತುಂಬ ಚೆನ್ನಾಗಿತ್ತು.
ನಿಮ್ಮ ಟ್ಯೂನ್ ಒಂದು ತಂಡದಲ್ಲಿ ಒಂದು ಸ್ಪೆಷಾಲಿಟಿ ನಾನು ನೋಡಿದೆ ಏನಂತ ಹೇಳಿದರೆ, ಮೊದಲ ಹಾಡು ಲೀಡ್ ಮಾಡಿದ್ಯಾರು?
ಪುರಂದರದಾಸರು.
ನೀವಲ್ವಾ? ಫಸ್ಟ್ ಹಾಡು ನೀವು ಹಾಡಿದ್ದು, ನೆಕ್ಸ್ಟ್ ಹಾಡು ನೀವು ಹಾಡಿದ್ರಿ, ನೆಕ್ಸ್ಟ್ ಹಾಡು ನೀವು ಹಾಡಿದ್ರಿ. ಇದು ನಿಜವಾದ ಭಜನೆಯ ಒಂದು ರೀತಿ. ಒಬ್ಬರು ಹಾಡೋದು, ಉಳಿದವರು ರಿಪೀಟ್ ಮಾಡೋದು. ಹಾಗಾದರೆ ಎಲ್ಲರೂ ಒಟ್ಟಿಗೆ ಹಾಡೋದು ಭಜನೆ ಅಲ್ವಾ? ಹೌದು. ಮತ್ತು ಇದು ಏನು? ಇದು ಭಜನಾ ಪದ್ಧತಿ, ಅದು ಸಾಮೂಹಿಕ ಗಾಯನ.
ಎಲ್ಲರೂ ಒಟ್ಟಿಗೆ ಹಾಡೋದೇನಿದೆಯಲ್ಲ ಅದು ಸಾಮೂಹಿಕ ಗಾಯನ ಥರ ಆಗುತ್ತೆ. ಆದರೆ ಒಬ್ಬರು ಹಾಡಿ ಉಳಿದವರು ರಿಪೀಟ್ ಮಾಡೋದಿದೆಯಲ್ಲ, ಇದು ನಮ್ಮ ತಲೆತಲಾಂತರಗಳಿಂದ ಬಂದಂತಹ ಒಂದು ಭಜನಾ ಪದ್ಧತಿ. ಯಾಕೆ ಅಂತ ಹೇಳಿದರೆ, ಮೊದಲಿಗೆ ಒಬ್ಬರು ಹಾಡೋದು ಯಾಕಂತ ಹೇಳಿದರೆ ಕೇಳುವವನಿಗೆ ಸಾಹಿತ್ಯ ಸ್ಪಷ್ಟವಾಗಿ ಕೇಳುತ್ತೆ. ಉಳಿದವರು ರಿಪೀಟ್ ಮಾಡಿದಾಗ ಆ ಸಾಹಿತ್ಯ ಏನು ಅಂತ ಗೊತ್ತಾಗತ್ತೆ. ಎಲ್ಲರೂ ಒಟ್ಟಿಗೆ ಹಾಡಿದಾಗ ಎಷ್ಟೋ ಸರ್ತಿ ಸಾಹಿತ್ಯ ಮುಳುಗಿ ಹೋಗುತ್ತೆ, ಗೊತ್ತಾಗೋದಿಲ್ಲ. ಆ ಕಾರಣಕ್ಕೆ ಹಿರಿಯರು ಇದನ್ನು ಮಾಡಿದ್ದಾರೆ. ನಿಮ್ಮಲ್ಲಿ ಪ್ರತಿಯೊಬ್ಬ ಗಾಯಕಿ ಕೂಡ ಅದ್ಭುತವಾಗಿ ಹಾಡಿದ್ದೀರಿ. ಲೀಡ್ ಮಾಡಿದವರು, ಕೋರಸ್ ಅಂತೂ ಸೂಪರ್ಬ್ ಆಗಿತ್ತು. ಯಾಕಂದರೆ ಸಮನ್ವಯ, ಧ್ವನಿಯ ಧ್ವನಿಯ ಸಮನ್ವಯ ಮಾಡಿಕೊಂಡು ಹಾಡೋದಿದೆಯಲ್ಲ, ಅದು ತಮಾಷೆ ಅಲ್ಲ. ನಿಮ್ಮ ಗಾಯನದಲ್ಲಿ ಒಳ್ಳೆ ಸಮನ್ವಯ ಇತ್ತು ಒಬ್ಬರ ಒಬ್ಬರ ಧ್ವನಿಗೆ. ಮತ್ತು ಲೀಡ್ ಮಾಡುವವರು ತುಂಬ ಸ್ಪಷ್ಟ ಸಾಹಿತ್ಯವನ್ನು ಹಾಡಿದಿರಿ. ಒಂದು ಹಾಡಿನಲ್ಲಿ ಅಂದರೆ ನಮ್ಮ ರಥವಾನೇರಿದ ರಾಘವೇಂದ್ರ, ಈ ಹಾಡು ನಾನು ಹಾಡಿ ಆದ ಮೇಲೆ ನಿಮ್ಮಲ್ಲಿ ಅತ್ಯಂತ ಹಿರಿಯರು ಯಾರಿದ್ದೀರಲ್ಲ ವಯಸ್ಸಿನಲ್ಲಿ, ಅವರು ನಾನು ಹಾಡಿ ಹದಿನಾರು ವರ್ಷದ ನಂತರ ಹುಟ್ಟಿದ್ದೀರಿ. ಉಳಿದವರೆಲ್ಲ ಹದಿನೆಂಟು ಇಪ್ಪತ್ತು ವರ್ಷದ ನಂತರ ಹುಟ್ಟಿರಬೇಕು. ನಾನು ಹಾಡಿ ರೆಕಾರ್ಡ್ ಮಾಡಿ ಮಂತ್ರಾಲಯದಲ್ಲಿ ಅದು ಇವತ್ತಿಗೂ ಪ್ಲೇ ಆಗ್ತಾ ಇದೆ. ರಾಯರು ಈ ರಥವನ್ನೇರಿದಾಗ ಅದನ್ನು ಹಾಡಿದಾಗ ಇವತ್ತಿಗೂ ಕೂಡ ಪ್ರತಿದಿನ ಅದನ್ನು ಮಂತ್ರಾಲಯದಲ್ಲಿ ಪ್ಲೇ ಮಾಡ್ತಾರೆ. ಅಂತಹ ಹಾಡನ್ನು ನೀವು ಸಿಲೆಕ್ಟ್ ಮಾಡಿದಿರಿ, ತುಂಬ ಚೆನ್ನಾಗಿ ಹಾಡಿದಿರಿ. ನಾನು ಹಾಡಿ ಹದಿನಾರು ವರ್ಷದ ನಂತರ ನೀವೆಲ್ಲ ಹುಟ್ಟಿದ್ದೀರಿ.
Thank you.
ಒಂದು ಇಲ್ಲಿ ಒಂದು ಶಬ್ದ ಮಾತ್ರ ಕೊನೆಯ ಚರಣದಲ್ಲಿ ಪತಿತೋದ್ಧಾರಿಯೇ ಪಾವನಕಾರಿಯೇ, ಆ ಪಾ ಸ್ವಲ್ಪ ಎಳಿಬೇಕಮ್ಮ ಹಾಡುವಾಗ, ಇಲ್ದಿದ್ರೆ ಪವನಕಾರಿಯೇ ಅಂತ ಆಗತ್ತೆ.
Okay sir.
ಪವನ ಅಂದರೆ ಹನುಮಂತ ಅಂತ ಆಗತ್ತೆ. ಹನುಮಂತ ರಾಯರ ಗುರು, ಹನುಮಂತ ರಾಯರ ಗುರು. ಯಾ ರಾಯರು ಯಾವ ಸಿದ್ಧಾಂತವನ್ನು ಅನುಸ್ತಾರ ಅನುಸರಿಸ್ತಾರಲ್ವ, ಅದು ಯಾರದು ಅಂತ ಹೇಳಿದರೆ ಆಂಜನೇಯಂದು, ಮುಖ್ಯ ಪ್ರಾಣನ ತತ್ವ ಅದು. ಅದನ್ನು ರಾಯರು ಅನುಸರಿಸ್ತಾರೆ. ಪವನ ಅಂದರೆ ಅವನಾಗತ್ತೆ. ಪಾವನಕಾರಿಯೇ ಅಂತ ಹೇಳಿದರೆ ಪತಿತರನ್ನು ಮತ್ತೆ ಪುಣ್ಯವಂತರನ್ನಾಗಿ ಮಾಡುವಂತಹ ರಾಯರು ಅನ್ನೋ ಅರ್ಥ ಬರುತ್ತೆ. ಆ ದೃಷ್ಟಿಯಿಂದ ಪವನ ಅಂತ ಹಾಡಬಾರ್ದು, ಪಾವನ ಅಂತ ಹಾಡಬೇಕು. ಹಾಂ, ಬೇರೆ ಏನು ತಪ್ಪಿಲ್ಲ. ಅದ್ಭುತ ಅದ್ಭುತ ಅದ್ಭುತವಾಗಿ ಹಾಡಿದ್ದೀರಿ. ಇನ್ನು Tabla ನುಡಿಸ್ಕೊಂಡು ನೀವು ಹಾಡಿದ್ರಲ್ಲ, ಮರಾಠಿ ಗೀತೆ ಆಗಲಿ, ಯಾ ನಿಮ್ಮ ಲಯದ ಮೇಲಿನ ಒಂದು ಕಂಟ್ರೋಲ್ ಆಗಲಿ, ಧ್ವನಿಯ ಮೇಲೆ ಕಂಟ್ರೋಲ್.
Thank you.
ನೀವು ಶಾಸ್ತ್ರೀಯ ಸಂಗೀತ ಕಲಿತಾ ಇದ್ದೀರಾ, ಗೊತ್ತಾಗ್ತದೆ ನೋಡಿ.
ಹೌದು ಸರ್.
ಅದಕ್ಕೆ ಕೇಳಿದೆ ನಾನು, ಆ ಆ ಸ್ವರಗಳ ಮೇಲೆ ಒಂದು ಹಿಡಿತ, ಆ ಶ್ರುತಿಯ ಮೇಲಿನ ಹಿಡಿತ, ಮತ್ತು ಆ ಲಯ, ತಬ್ಲ ಎಲ್ಲವೂ ಚೆನ್ನಾಗಿದೆ. ಒಂದು ಏನಂತ ಹೇಳಿದ್ರೆ, ನೀವು ಹಾಡಿದ ಶ್ರುತಿಗೂ ನೀವು ಎಲ್ಲರೂ ಹಾಡಿದ ಶ್ರುತಿಗೂ ತಬ್ಲದ ಶ್ರುತಿಗೂ ಸ್ವಲ್ಪ ವ್ಯತ್ಯಾಸ ಆಯಿತು. ಬಹುಶಃ ನಿಮಗೆ ತಬ್ಲ ಸಿಗದೇ ಇರಬಹುದು ಆ ಶ್ರುತಿದ್ದು. ಅದನ್ನು ಸ್ವಲ್ಪ ನೋಡಿಕೊಳ್ಳಿ ಮುಂದೆ, ಅಂದರೆ ನೀವು ಎಲ್ಲಾದರೂ ಹಾಡುವಾಗ ಅಷ್ಟೇ. ಅದರ್ವೈಸ್ ನಿಮ್ಮ ತಂಡ is the best.
Thank you sir.
The best ತಂಡ. ಏನು ಮಾಡೋಣ ನೀವೇ ಹೇಳಬೇಕು. ನಿಮಗೇನಾದರೂ ಗಿಫ್ಟ್ ಕೊಡಲಾ? ನಾನೆಲ್ಲಿಂದ ಕೊಡಲಿ? ನಮ್ಮ ಕೆನರಾ ಕಲ್ಚರಲ್ ಅಕಾಡೆಮಿಯವರು ಕೊಡ್ತಾರೆ, ಅದನ್ನು ನೀವು ಸ್ವೀಕರಿಸಿ.